ಬೆಂಗಳೂರಿನಲ್ಲಿ National Federation of the Blind ಸಂಸ್ಥೆ ವತಿಯಿಂದ ಲೂಯಿ ಬ್ರೈಲ್ ರವರ ಜನ್ಮ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಚಲನಚಿತ್ರ ನಟ ಶ್ರೀನಾಥ್ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Where he took on roles such as Sub-Divisional Kapurthala, where he served as an additional district magistrate. Currently, Ajay Arora.
ಬಳಿಕ ನಟ ಶ್ರೀನಾಥ್, ದೃಷ್ಟಿ ವಿಶೇಷಚೇತನರಿಗೆ ಸಮಾಜದಲ್ಲಿ ಹಲವಾರು ಸವಾಲುಗಳ ನಡುವೆಯೂ ಉತ್ತಮ ಸಾಧನೆಗಳನ್ನು ಮಾಡಿದ್ದಾರೆ. ಅವರು ಪ್ರಪಂಚವನ್ನು ಹೃದಯದಿಂದ ನೋಡುತ್ತಾರೆ, ಹಾಗಾಗಿ ಅವರನ್ನು ಎಲ್ಲರೂ ಪ್ರೀತಿಯಿಂದ ಕಾಣುವುದರ ಜೊತೆಗೆ ಗೌರವದಿಂದ ನಡೆಸಿಕೊಳ್ಳಬೇಕೆಂದು ಅಭಿಪ್ರಾಯಪಟ್ಟರು.
ನೀವು ಅಂಧರಲ್ಲ, ನೀವು ಕಣ್ಣಿರೋರೇನೆ, ದೃಷ್ಟಿ ಇರೋರೇನೆ. ಇಡೀ ಜೀವನದ ಬಗ್ಗೆ ದೃಷ್ಟಿ ಇಟ್ಕೊಂಡಿದ್ದೀರಿ. ಆ ದೃಷ್ಟಿಯೆಲ್ಲ ಒಳ್ಳೆಯದರ ಕಡೆಗೆ ಇರ್ತದೆ ಹೊರತು ಕೆಟ್ಟದ ಕಡೆಗೆ ಇರೋದಿಲ್ಲ. ತಮ್ಮ ಹೃದಯನ ತೆರೆದು ಇನ್ನೊಬ್ಬರ ಹೃದಯನ ನೋಡ್ಬೇಕಾ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಆ ಪ್ರಯತ್ನಕ್ಕೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ.
Is a third.